ನಮಸ್ಕಾರ ವೀಕ್ಷಕರೇ, Times twenty four into seven ಬೆಳಗಾವಿ news ಸ್ವಾಗತ. ನಾನು ರಾಜ್. ಏನಪ್ಪ ವಿಷಯ ಅಂದರೆ, ಹೆಣ್ಣು ಮಗುವಿಗೆ ಜನ್ಮ ನೀಡಿ ಬಿಸಾಕಿ ಹೋದ ತಾಯಿ. ಇದು BAGALKOT ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಜಗದಾಳ ಗ್ರಾಮದಲ್ಲಿ ನಡೆದ ಘಟನೆ.
ಇದು BAGALKOT ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಜಗದಾಳ ಗ್ರಾಮದಲ್ಲಿ ನಡೆದಿದೆ. ಮಕ್ಕಳಿಲ್ಲದವರು ಹತ್ತೂರ ದೇವರಿಗೆ ಹರಕೆ ಕಟ್ಟರು ಇಂಥ ಮಕ್ಕಳು ಹುಟ್ಟಲ್ಲ. ಆದರೆ ಈ ನೀಚ ತಾಯಿ ತಾನು ಹೆತ್ತಿರುವ ಮಗಳನ್ನು ಯಾರಿಗೂ ಗೊತ್ತಾಗದ ಹಾಗೆ ಪೊದೆಯಲ್ಲಿ ಬಟ್ಟೆಗೆ ಸುತ್ತಿ ಸಾಕಿ ಹೋಗಿದ್ದಾಳೆ. ತಾನು ಒಂದು ಹೆಣ್ಣು ಎಂದು ಮರೆತು ಹೆಣ್ಣು ಹುಟ್ಟಿದ ತಕ್ಷಣ ಬಿಟ್ಟಿದ್ದಾಳೋ ಅಥವಾ ಇನ್ಯಾವುದೋ ಕಾರಣಕ್ಕೋ ಆ ಮಗುವನ್ನು ಎಸೆದು ಹೋಗಿದ್ದಾಳೋ ಆ ದೇವರಿಗೆ ಗೊತ್ತು. ವೀಕ್ಷಕರೇ, ಮಗುವ ಸದ್ದನ್ನು ಕೇಳಿದಂತಹ ಪಕ್ಕದಲ್ಲಿದ್ದಂತಹ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಅಲ್ಲಿ ಸ್ಥಳೀಯ ಜನರು ಮಗುವ ಹುಡುಕಾಟಕ್ಕೆ ತೊಡಗಿದರು. ಕೊನೆಗೆ ಒಂದು ಮರದ ಕೆಳಗೆ ಪೊದೆಯಲ್ಲಿ ಬಟ್ಟೆಯಲ್ಲಿ ಸುತ್ತಿ ಬಿದ್ದಿದ್ದ ಮಗುವನ್ನು ನೋಡಿದ ತಕ್ಷಣ ಜನರು ಬೆಚ್ಚಿ ಬೆರಗಾದರು. ಪೊಲೀಸ್ ಠಾಣೆಗೆ ಕರೆ ನೀಡಿ ವಿಷಯವನ್ನು ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ಅಂಗನವಾಡಿಯ ಕಾರ್ಯಕರ್ತರು ಮತ್ತು ಸ್ಥಳೀಯ ಪಿಎಸ್ಐ ಆದ ಶಾಂತಹಳ್ಳಿಯವರು ಸೇರಿ ಮಗುವನ್ನು ಸರ್ಕಾರಿ ಆಸ್ಪತ್ರೆಗೆ ತೆಗೆದುಕೊಂಡು ಬರಲಾಯಿತು. ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಯವರು ಮಗುವನ್ನು ಪರೀಕ್ಷಿಸಿ ಉಪಚರಿಸಿದರು. ವರದಿ Yuvaraj Madigar, Times twenty four into seven, Belagavi.